ಆಗಿರುವ ಶ್ರೀ ಭರತ್ ಹೆಬ್ಬಾಳ್ ವಿವಿ ಕಲಾ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಬಿ ಕರಿಯಣ್ಣ ಸರ್ ಅವರು ಬರಬೇಕಾಗಿತ್ತು. ಈಗ ನಮ್ಮ ಮುಂದೆ ಶ್ರೀ ಸಿದ್ಧಾರ್ಥ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಪಿ ಹೇಮಲತಾ ಮೇಡಮ್ ಇದ್ದಾರೆ. ಅವ್ರಿಗೂ ಕೂಡ ನಾನು ಕಾರ್ಯಕ್ರಮಕ್ಕೆ ಆದರದಿಂದ ಬರಮಾಡಿಕೊಳ್ತೀನಿ. ಎಲ್ಲಕ್ಕಿಂತ ಮುಖ್ಯವಾಗಿ ಸಮಾರೋಪ ನುಡಿಗಳನ್ನು ಧನ್ಯವಾದಗಳು ಕೂಡ ಸರ್ ಇದ್ದೀವಿ. ಹೇಮಲತಾ ಮೇಡಮು ನಿನ್ನೆ ಶ್ರೀ ಡಿ ಉಮಾಪತಿ ಗ್ರಾಮೀಣ ವರದಿಗಾರಿಕೆ ಮತ್ತು ಡಿಜಿಟಲ್ ಮಾಧ್ಯಮದ ಕುರಿತಾಗಿ ಪೂರ್ಣಾನಂದ ಸರ್ ಅವರು, ಪ್ರೊಫೆಸರು ಅವರು ಕೂಡ ಮಾತಾಡಿದ್ರು. ಮೂರನೇ ಗೋಷ್ಠಿ ಡಿಜಿಟಲ್ ಮಾಧ್ಯಮ ಮಾತಾಡಿದ್ದಾರೆ. ಹೆಬ್ಬಾಳ್ ಅವರು ಮಾತಾಡಿದ್ರು. ಇನ್ನು ಮುತ್ತುರಾಜ್ ಅವರು ಮಾತಾಡಿದ್ರು. ಕಲಾ ಕಾಲೇಜಿನ ಪ್ರೊಫೆಸರ್ ಬಿ ಕರಿಯಣ್ಣ ಸರ್ ಅವರಿಗೆ ಆತ್ಮೀಯವಾದ ಸ್ವಾಗತ. ಹಾಗೆಯೇ ತುಮಕೂರಿನ ಕಸಾಪ ಜಿಲ್ಲಾಧ್ಯಕ್ಷರಾದಂತಹ ಶ್ರೀ KS Siddalingappa ಅವರು ಕೂಡ ಹಾಜರಾಗಿದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಆದರವಾದ ಸ್ವಾಗತ.
ವೇದಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ರಿ ಅಂತ ಭಾವಿಸ್ತೇನೆ. ನಿನ್ನೆಯ ಉದ್ಘಾಟನಾ ಕಾರ್ಯಕ್ರಮದಲ್ಲೇ ಅದರ ಅವಶ್ಯಕತೆ ಏನು ಅಂತ ಹೇಳಿ ಪ್ರಭು ಸರ್ ಅವರು ತುಂಬ ಬ್ರೀಫ್ ಆಗಿ ಅವರ ಮಾತುಗಳಲ್ಲಿ ಹೇಳ್ತಾ ಇದ್ರು. ನಂತರ ಅತಿಥಿಗಳ ಜೊತೆ ಒಂದೆರಡು ನಿಮಿಷ ಕಾಲ ಕಳೆಯುವಂಥ ಸಮಯ ಬಂದ, ಆದರೆ ಗ್ರ್ಯಾಜುಯೇಟ್ಸ್ ಇದ್ದಾರೆ ಇಲ್ಲಿ ಅಂತ ಹೇಳಿ ಈ ಎಲ್ಲ ಮಾತುಗಳಾಡೋದಕ್ಕೂ ಮುಂಚೆ ನಮ್ಮ ಸಿದ್ಧಾರ್ಥ ಅಟೆಂಡ್ ಮಾಡಬೇಕು. ಮತ್ತು ಅವರಲ್ಲಿರುವಂಥ ಆಸಕ್ತಿ ನೋಡಿದ್ರೆ ಗೋಷ್ಠಿಗಳೆಲ್ಲ ತುಂಬ ಪರಿಣಾಮಕಾರಿಯಾಗಿ ನಡೆದಿದೆ ಅಂತ ಹೇಳಿ ಅವರುಗಳನ್ನ ನೋಡಿದ್ರೇ ಅನ್ನಿಸ್ತಾ ಇದೆ. ಎಲ್ಲ ಸ್ಪರ್ಧಿಗಳಿಗೂ ಯಾರ್ಯಾರು ಈ ಪ್ರೋಗ್ರಾಮ್ನಲ್ಲಿ ಈ ಗೋಷ್ಠಿಗಳಲ್ಲಿ ಪಾಲ್ಗೊಂಡಿದ್ರಿ ನಿಮ್ಗೆಲ್ರಿಗೂ ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಮುಂದೆ ನಿಮ್ಮ ಫೀಲ್ಡಲ್ಲಿ ನೀವೇನು ಮುಂದುವರಿಯೋದಕ್ಕೆ ಹೋಗ್ತಾ ಇದ್ದೀರಿ, ನಿನ್ನೆಯ ಮಾತು ಈ ಇನಾಗುರಲ್ ಸ್ಪೀಚ್ನಲ್ಲಿ ಹೇಳೋ ಹಾಗೆ ನ್ಯೂಸ್ ಪೇಪರ್ ಹಿಡ್ಕೊಂಡು ಓದೋವಂಥವ್ರ ಸಂಖ್ಯೆ ತುಂಬ ಕಡಿಮೆ ಆಗ್ತಾ ಹೋಗುತ್ತೆ. ಅಂಥ ನ್ಯೂಸ್ನ ನೀವು ಸೋಷಿಯಲ್ ಮೀಡಿಯಾ ಇಂಪಾರ್ಟೆನ್ಸ್ ಏನು, ನ್ಯೂಸ್ ಮಾಡೋದು ಹೇಗೆ, ರಿಪೋರ್ಟ್ ಮಾಡೋದು ಹೇಗೆ, ಜನರಿಗೆ ತಲುಪಿಸೋದು ಹೇಗೆ ಅಂತ ಗೊತ್ತಾಗಿದೆ. ಇವತ್ತಿನ ಗೋಷ್ಠಿ ಈ ಕಾರ್ಯಾಗಾರದಲ್ಲಿ ಅದನ್ನು ಡಿಜಿಟಲೈಸ್ ಮಾಡೋದು ಹೇಗೆ ಅನ್ನೋದನ್ನು ಗೊತ್ತಾಗಿದೆ. ಸೊ ಎರಡೂ ರೀತಿಯಲ್ಲೂ ನಿಮಗೆ ಬೆಳವಣಿಗೆ ಆಗೋದಕ್ಕೆ ಈ ಕಾರ್ಯಾಗಾರ ತುಂಬ ಸಹಾಯ ಆಗಿದೆ ಅಂತ ನಾನು ಭಾವಿಸ್ತೇನೆ. ನಾನು ಇನಾಗ್ರೇಷನಲ್ಲಿ ಮಾತ್ರ ಇದ್ದೆ, ನಂತರದ ಗೋಷ್ಠಿಗಳು ಚೆನ್ನಾಗಾಯಿತು ಅಂತ ಹೇಳಿ ನಮ್ಮ ಟೀಚರ್ಸು ಕಡೆಯಿಂದ ಬಂದಂಥ ವರದಿ ನನಗೆ ಹೇಳ್ತಾ ಇದೆ. ಮತ್ತು ಫೀಲ್ಡಲ್ಲಿ ಇದೇ ರೀತಿ ಇನ್ನೂ ಹೆಚ್ಚಿನ ಇದರಲ್ಲಿ ನೀವಿನ್ನೂ ಹೆಚ್ಚು ಹೆಚ್ಚು ಬೆಳೆ.
ತಂತ್ರಜ್ಞಾನವನ್ನು ಅಳವಡಿಸ್ಕೊಳ್ಳಿ ಅಂತ ಕಿವಿ ಮಾತು ಹೇಳಿದಂತಹ ಡಾಕ್ಟರ್ ಪಿ.
ಆದಂಥ ಈ ಕಾರ್ಯಾಗಾರದ ಸಮಾರೋಪ ಸಮಾರಂಭದಲ್ಲಿ ನಾವೆಲ್ಲ ಇದ್ದೇವೆ. ನಮ್ಮೊಂದಿಗೆ ವೆಂಗೇಗೌಡ ಸರ್ ಇದ್ದಾರೆ. ನೀವೆಲ್ಲರೂ ಕೂಡ 2 ದಿನಗಳಿಂದ ನೀವು ಮುಂದಿನ ಆಲೋಚನೆಗಳನ್ನು, ಸವಾಲುಗಳನ್ನು ಹೇಗೆ ಸಿದ್ಧರಾಗಬೇಕು ಮತ್ತು ಸವಾಲನ್ನು ಎದುರಿಸಬೇಕು ಅಂತಕ್ಕಂಥ ವಿಚಾರಗಳನ್ನು ಮನವರಿಕೆ ಮಾಡ್ಕೊಂಡಿದ್ದೀರ ಅಂತ ನಾನಾದರೂ ಭಾವಿಸಿದ್ದೇನೆ. ಇದೀಗ ಹೇಮಲತಾ ಮೇಡಮ್ ಅವರು ಮಾತನಾಡ್ತಾ CEO ರವರು ಪ್ರಭುರವರ ಮಾತಿನಿಂದ ಆರಂಭಿಸಿ, ವಿದ್ಯಾರ್ಥಿಗಳೇ, ಇವತ್ತು ಎಲ್ಲವೂ ಸವಾಲೇ, ಜೀವನವೂ ಸವಾಲು, ಪ್ರತಿಯೊಂದು ಕ್ಷೇತ್ರವೂ ಕೂಡ ಸವಾಲಿನಿಂದಲೇ ಕೂಡಿದೆ. ಆದರೆ ಇವತ್ತು ಕೌಶಲ್ಯಕ್ಕಿದೆ. ಕೌಶಲ್ಯವನ್ನು, ತಂತ್ರಜ್ಞಾನವನ್ನು ನಾವು ಹೇಗೆ ಬಳಸ್ಕೊಳ್ತೀವಿ ಅದರ ಮೇಲೆ ನಮ್ಮ ಭವಿಷ್ಯ ನಿಂತಿರ್ತದೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ಪತ್ರಿಕೋದ್ಯಮ ಕೂಡ ಇವತ್ತು ಕೌಶಲ್ಯ ಆ ಕಡೆ ಹೆಚ್ಚು ಹೊರಳಿರೋದನ್ನು ನೋಡ್ತೀವಿ. ಮುದ್ರಣ ಮಾಧ್ಯಮ ಅಂತಕ್ಕಂಥದ್ದು ಇವತ್ತು ನಿಧಾನವಾಗಿ ತಲುಪ್ತಾ ಇದೆ. ಆ ಮುದ್ರಣ ಮಾಧ್ಯಮವನ್ನು ನಾವೆಲ್ಲಾದರೂ ಬಸ್ಗಳಲ್ಲಿ ಹೋಗುವಾಗ ಎಲ್ಲಾದರೂ ಮೊದಲು ಈಗ ಒಂದು 25-30 ವರ್ಷದಿಂದ ನಾನು ಕರಿಯಣ್ಣವರಲ್ಲಿ ಆ ಕಡೆ ತಿರುಗಿ ಪರುಗಿ ನೋಡಿ ಆ ಮುಖ್ಯಾಂಶಗಳನ್ನಾದರೂ ನೋಡಬೇಕು ಅಂತಕ್ಕಂಥದ್ದಿತ್ತು. ಇದೆ ಫೋನನ್ನು ಆಳೋದಕ್ಕೆ ಪ್ರಾರಂಭ ಮಾಡುತ್ತೆ, ಫೋನನ್ನು ಆಳೋದಕ್ಕೆ ಪ್ರಾರಂಭ ಮಾಡುತ್ತೆ. ಹೊರಗಡೆ ಹೋದರೆ ಸುದ್ದಿ ಯಾವಾಗಲೂ ನಿಮ್ಮನ್ನು ನೀವು ನ್ಯಾಯ ಸತ್ಯಗೆ ನನ್ನ ಮಾತಿಗೆ ವಿರಾಮವನ್ನು ಬಯಸ್ತೀನಿ. ನಮಸ್ಕಾರ.
ಒಂದು ಮಾತು ಬಾಯಿಂದ ಹೊರಗಡೆ ಹೋದ ಮೇಲೆ ಹೇಗೆ ಅದನ್ನು ವಾಪಸ್ ತಗೊಳ್ಳೋದಕ್ಕಾಗಲ್ವೋ ಅದು ಸಾಕಷ್ಟು ಜನರ ಮೇಲೆ ಪರಿಣಾಮ ಬೀರುತ್ತೆ. ಹಾಗೆ ಪತ್ರಿಕೋದ್ಯಮದಲ್ಲಿರೋರು ಸುದ್ದಿಯನ್ನು ಹೊರಗಡೆ ಕೊಡೋದಕ್ಕೂ ಮುಂಚೆ ವಿವೇಚನೆ ಇಟ್ಕೊಳ್ಳಿ ಅಂತ ಕಿವಿ ಮಾತು ಹೇಳಿದಂತಹ ಶ್ರೀ KS Siddalingappa sir ಅವರಿಗೆ ಧನ್ಯವಾದಗಳು. ಇದೀಗ ವಿಶ್ವವಿದ್ಯಾಲಯದ ಕಲಾ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಬಿ ಕರಿಯಣ್ಣ ಸರ್ ಅವರು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ವೇದಿಕೆಯಲ್ಲಿರುವಂತಹ ಗಣ್ಯಮಾನ್ಯರೇ, ಇಲ್ಲಿ ನೆರೆದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರೇ, 2 ದಿನಗಳ ಕಾಲ ಈ ಒಂದು ಕಾರ್ಯಾಗಾರ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ಅಂತೇಳಿ ನಾನಾದರೂ ಭಾವಿಸ್ಕೊಂಡಿರ್ತೇನೆ. ಬಹುಶಃ ನಿಮಗೆಲ್ಲ ಗೊತ್ತಿದೆ, ಒಂದು ಪ್ರಿಂಟ್ ಮೀಡಿಯಾವನ್ನು ಹಿಂದೆ ಇಕ್ಕಿ ಡಿಜಿಟಲ್ ಮಾಧ್ಯಮ ಎಲ್ಲ ಅವಸರ ಈಗ ನೋಡಿ ಈಗ ಬಿಡಬೇಕು ಆ ಮಟ್ಟದಲ್ಲಿದ್ದಾರೆ. ಇವತ್ತಂತೂ ಯಾರೂ TV ಮುಂದೆ ಕೂತ್ಕೊಳ್ಳೋಂಥ ಸ್ಥಿತಿಯಲ್ಲಿಲ್ಲ. ಒಂದೇ ವಿಷಯವನ್ನು ಬೆಳಗಿಂದ ಸಾಯಂಕಾಲ ತನಕ ಮುಗೀತು ಅಲ್ವಾ? ಇವತ್ತು ಎಲ್ಲ ನೋಡಿದರೆ ಇವತ್ತಿನ ಸುದ್ದಿ ಬೇರೆ ಇದೆ ಅಲ್ವಾ? ಈಗೆಲ್ಲ ಹನಿ ಟ್ರಾಪ್ದೇ ಸುದ್ದಿ, ನಾಳೆ ಇನ್ನೇನು ಉಟ್ಕೊಳತ್ತೋ, ಇನ್ಯಾರೋ ಒಬ್ಬ ತನ್ನ ಹೆಂಡ್ತಿಯನ್ನು ಪೀಸ್ ಪೀಸ್ ಮಾಡಿ ಫ್ರಿಡ್ಜಾಗ ಇಟ್ಟಿದ್ದು, ಸೂಟ್ ಕೇಸ್ನಾಗ ಇಟ್ಟಿದ್ದು, ಪಾರ್ಸಲ್ ಮಾಡಿದ್ದು, ಇಂಥವೇ ಇವಕ್ಕೆ ಹೆಚ್ಚು ಆದ್ಯತೆ ಕೊಡ್ತಾ ಇದ್ದಾರೆ. ನಮಗೆ ಈ ಡಿಜಿಟಲ್ ಮಾಧ್ಯಮ ಯಾಕೆ ನಮ್ಮ ಹಳ್ಳಿ ಸಮಸ್ಯೆಗಳನ್ನು ಇವತ್ತೂ ಗಮನ ಹರಿಸ್ತಾ ಇಲ್ಲ? ರೈತರು ವಿದ್ಯುತ್ ಇಲ್ಲದೆ, ನೀರಿಲ್ಲದೆ ಬೀಜದ ದುಡ್ಡು ಕೂಡ ಹುಟ್ತಾ ಇಲ್ಲ, ಕೃಷಿ ಮಾಡೋಕ್ಕೆ ಆಗ್ತಾ ಇಲ್ಲ, ಎಲ್ಲನ ಹೋಗಿ ನಗರದಲ್ಲಿ ಒಂದು ಲೋಟ ತೊಳ್ಕೊಂಡಾದ್ರೂ ಇದ್ಬಿಡೋಣ, ಎಲ್ಲಾದರೂ ಒಂದು ಪೀವನ್ ಆಗಿ ಆದರೂ ಇದ್ಬಿಡೋಣ, ಈ ಹಳ್ಳಿ ಸವಾಸ ಬೇಡ, ಹಳ್ಳಿಯಾಗ ಬದುಕಕ್ಕಾಗದಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಯಾಕೆ ಮಾಧ್ಯಮಗಳು, ಡಿಜಿಟಲ್ ಮಾಧ್ಯಮ ಒಬ್ಬ ಆದರ್ಶ ರೈತನನ್ನು, ಒಬ್ಬ ಆದರ್ಶ ಕೃಷಿಕನನ್ನು, ಒಬ್ಬ ಕೌಶಲ್ಯ ಆಧಾರಿತವಾಗಿ ಮುಂದೆ ಬಂದಿರತಕ್ಕಂಥವನ್ನ ಚೆನ್ನಾಗಿ ಒಂದು ನಾಟಿ ಈ ಹಳ್ಳಿ ಪ್ರತಿ ಕೆಲಸ ಮಾಡ್ಬೋದೇನೋ ಅಂತ ಪಾಪ ಸೈದ್ಧಾಂತಿಕ ನಿಲುವಿಗೆ ಬದ್ಧ ಆದ. ನಾನೇನಾದರೂ ಮಾಡಿ ಪಾಪ ತರಬೇಕು ಚೆನ್ನಾಗಿಟ್ಟಿದ್ದಾರೆ. ಅವ್ರ ಹೆಜ್ಜೆಗಳು ಇನ್ನೂ ಜೋರಾಗಿ ಇಡಲಿ ಅಂತೇಳಿ, ಎಲ್ಲರ ಸಹಕಾರ ಇದ್ದೇ ಇರುತ್ತೆ ಅಂತೇಳಿ ಇಂತಹ ಕಾರ್ಯಕ್ರಮ ಇನ್ನೂ.
ಪ್ರಚಲಿತ ವಿದ್ಯಮಾನದ ಉದಾಹರಣೆಗಳೊಂದಿಗೆ ಒಂದಷ್ಟು ಕಿವಿ ಮಾತುಗಳನ್ನು ಹೇಳಿದಂತಹ ಪ್ರೊಫೆಸರ್ ಬಿ ಕರಿಯಣ್ಣ ಸರ್ ಅವರಿಗೆ ಧನ್ಯವಾದಗಳು. ಸಾಮಾಜಿಕ ಪರಿವರ್ತನೆ ಅಂತನ್ನೋದು ಏಕಾಏಕಿ ಆಗುವಂಥದ್ದಲ್ಲ, ಕೆಲವು ಸಲ ದಶಕಗಳೇ ಶತಮಾನಗಳೇ ಬೇಕಾಗತ್ತೆ. ಈ ರೀತಿ ಡಿಜಿಟಲ್ ಮಾಧ್ಯಮದ ಕುರಿತು ಸಾಮಾಜಿಕ ಪರಿವರ್ತನೆಗೆ ಇರುವ ಹಾದಿಗಳ ಕುರಿತು ಬೆಳಗ್ಗೆ ತಾನೇ ವಿಚಾರ ಮಂಡನೆ ಮಾಡಿರುವಂತಹ eedina.com ಸಮುದಾಯ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ HV Vasu sir ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ನಾನು ಬೆಳಗ್ಗೆ ಇಲ್ಲ, ಆದರೆ ಅಲ್ಲೇ ವೈಸ್ ಚಾನ್ಸಲರು ಒಂದು ವಿಚಾರವನ್ನು ಹೇಳ್ತಿದ್ರು, ಅಂದರೆ ನಾವು ಅಪ್ಡೇಟ್ ಆಗಬೇಕಾಗಿರೋಂಥ ಅಗತ್ಯ ಹೇಳ್ತಾಯಿದ್ರು. ನಾನು ಇವತ್ತು ಇಲ್ಲಿ ಭಾಷಣ ಮುಗಿಸಿ ನನ್ನ ಬೇರೆ ಕೆಲಸ ಇತ್ತು, ಹೋಗಿ ಊಟ ಮುಗಿದ ಮೇಲೆ ನಾನು ನಿನ್ನೆಯಿಂದ ಈ AIನಲ್ಲಿ
ಮೆಮೊರಿ ಫುಲ್ ಆಗೈತೆ. ಹೋದ್ರೆ ತಗೊಂಡು ಹೋಗ್ತೀವಿ.
ನನಗೆ ಅದ್ರ ಬಗ್ಗೆ ಮೊದಲು ಒಂದು ನಾವು ಬೇರೆ ಒಂದು ಕೃತಕ ಬುದ್ಧಿಮತ್ತವೇ ಗೂಗಲಲ್ಲಿ ಸಿಕ್ಕಾಬಟ್ಟೆ ಹುಡುಕಿ ತಗೊಳ್ಳೋ, ಅಫ್ಕೋರ್ಸ್ ನಾನೀಗ ಮತ್ತೆ ಕೂತು ಅದನ್ಕೊಂಡ್ರೆ ನಮ್ಗೆ ಸಮಯ ಇರಲ್ಲ, ನಮಗಿಂತ ಬೇರೆಯವರು ಮುಂದಕ್ಕೆ ಹೋಗಿರ್ತಾರೆ.
ವಿಡಿಯೋ ಮಾಡಿ.
ಸೊ ಟೆಕ್ನಾಲಜಿ ಒಳಗಡೆ ಏನೇನು ಪ್ರಾಬ್ಲಮ್ಸ್ ಇದೆ ಅಂತ ನಾನು ಬೆಳಗ್ಗೆ ಮಾತಾಡಿದೆ, ಅಂದರೆ ಟೆಕ್ನಾಲಜಿ ಬಳಸಿ ಯಾವ ರೀತಿಯಲ್ಲಿ ನಮ್ಮ ಸ್ಕ್ರೀನ್ ಟೈಮ್ನ, ನಮ್ಮ ಮೊಬೈಲು ನಮ್ಮನ್ನು ಯಾವ ರೀತಿಯಲ್ಲಿ ತಿಂದಾಗ್ತಾ ಇದೆ ಅಂತ. But at the same time ಇದು ಯಾವುದನ್ನು ನಾವು ನೆಗೆಟ್ ಮಾಡುವ ಪರಿಸ್ಥಿತಿ ಒಳಗಡೆ ಇಲ್ಲ. ನಾವು ಅವೆಲ್ಲವನ್ನು ತೆಗೆದುಕೊಂಡು ಒಳಿತಿಗೆ ಏನನ್ನು ಬಳಸಬೇಕು ಅನ್ನುವಂಥ ವಿಚಾರದಲ್ಲಿ ಸಾಧ್ಯತೆ ಇದೆ ಅಂತ ಅನ್ಸುತ್ತೆ. ಅದೇ ನಿಟ್ಟಲ್ಲಿ ಮುಂದುವರಿತಾ ಈಗ ಕಾಲೇಜು ಪ್ರಿನ್ಸಿಪಾಲ್ರು ಏನು ಹೇಳಿದ್ರು, ಹಳ್ಳಿಯ ಸಂಗತಿಗಳು ಕೃಷಿಕರಿಗೆ ಸಂಬಂಧಪಟ್ಟಂಗೆ ಹೆಚ್ಚು ಕವರೇಜ್ ಆಗಲ್ಲ ಅಂತ ಡಿಜಿಟಲ್ ಮೀಡಿಯಾದಲ್ಲಿ. ಆ್ಯಕ್ಚುಲಿ ಹಂಗಿಲ್ಲ, ಡಿಜಿಟಲ್ ಮೀಡಿಯಾ ತುಂಬ ಕವರ್ ಮಾಡ್ತಿದೆ. ಕವರ್ ಮಾಡದೇ ಇರೋದು ನಮ್ಮ ಟಿವಿಗಳು ಆ ರೀತಿಯಲ್ಲಿ ಕವರ್ ಮಾಡ್ತಿಲ್ಲ. ನಮ್ಮಲ್ಲಂತೂ eedina.comನಲ್ಲಿ ಪ್ರತಿದಿನ ನಾವು ಟಾಪ್ 10 ಸುದ್ದಿ ಯಾವುದು ಬಂದಿದೆ ನಮ್ಮಲ್ಲಿ, ಅಂದರೆ ಹೆಚ್ಚು ಜನ ಓದಿರೋದು ಅಂತ ನೋಡ್ತೀವಿ. ಅದರಲ್ಲಿ ಕನಿಷ್ಠ 7 ಸುದ್ದಿ ಹಳ್ಳಿಗಳಿಗೆ ಸಂಬಂಧಪಟ್ಟಿದ್ದಿರುತ್ತೆ. ಅದರಲ್ಲೂ ನೀವು ಶುಂಠಿ ಬೆಳೆಗಾರರು, ಈಗ ನಾವು ಹುಣಸೆಹಣ್ಣು ಬೆಳಗ್ಗೆ ಬಗ್ಗೆ ಬೆಳಗ್ಗೆ ಅಷ್ಟೊಂದು ಹೇಳಿದ್ನಲ್ಲ, 1 ಲಕ್ಷ ಜನಕ್ಕೂ ಹೆಚ್ಚು ನಮ್ಮ ಒಳಗಡೆ ಹುಣಸೆಹಣ್ಣಿನ ಸುದ್ದಿನ ನೋಡಿದ್ದಾರೆ. ಹಾಗೇನೆ ಶುಂಠಿದು, ರಬ್ಬರ್ದು, ಕಬ್ಬು ಬೆಳೆಗಾರದು, ತೊಗರಿ ಬೆಳೆಗಾರದು, ಇದ್ರದ್ದೆಲ್ಲ ನಾವು ಮಾಡಿದಾಗ ಅದಕ್ಕೆ ವ್ಯೂವರ್ಶಿಪ್ಪು ಸಿಕ್ಕಾಪಟ್ಟೆ ಇದೆ. ಹಾಗಾಗಿ ಇದು ಸಾಧ್ಯ ಇದೆ. ಡಿಜಿಟಲ್ ಮೀಡಿಯಾದ ಒಳಗಡೆ ಈ ಲೋಕಲ್ ಆ್ಯಂಡ್ ಹೈಪರ್ ಲೋಕಲ್ ಸುದ್ದಿ ಏಕಕಾಲದಲ್ಲಿ ನಾವು ಹೈಪರ್ ಲೋಕಲ್ ಮತ್ತು ಗ್ಲೋಬಲ್ ಎರಡೂ ಆಗಕ್ಕೆ ಇರುವಂಥ ಸಾಧ್ಯತೆಯನ್ನು ಡಿಜಿಟಲ್ ಮೀಡಿಯಾ ತೆರೆದಿಟ್ಟಿದೆ. ಅಂಥದನ್ನು ನಾವು ಮಾಡ್ತಾ ಬಂದಿದ್ದೀವಿ. ಮತ್ತು ನಾನು ಬೆಳಗ್ಗೆನೂ ಹೇಳಿದೆ, ಇನ್ನೊಂದು ಸರಿ ಹೇಳಲಿಕ್ಕಿರೋದು, ಈ ಕೊಲ್ಯಾಬ್ರೇಷನ್ ಏನಿದೆ ಸಿದ್ಧಾರ್ಥ ಸಂಸ್ಥೆ ಮತ್ತು ನಾವು ಸೇರಿ ಈ ಥರದ್ದು 2 ದಿನದಲ್ಲಿ ಮಾಡಿರೋದು. ನಿನ್ನೆ ನಮ್ಮ ಕನ್ಸಲ್ಟಿಂಗ್ ಎಡಿಟರ್ ಉಮಾಪತಿಯವರು ನಿನ್ನೆ ಮಾತಾಡಿದ್ದಾರೆ. ಅವರು ಸುಮಾರು 26 ವರ್ಷ ಡೆಲ್ಲಿಯಿಂದ ಕರ್ನಾಟಕದಲ್ಲಿ ಪ್ರಜಾವಾಣಿಗೆ, ವಿಜಯ ಕರ್ನಾಟಕಕ್ಕೆ ರಿಪೋರ್ಟ್ ಮಾಡಿದವರು. ಈಗ ನಮ್ಮ ಎಡಿಟೋರಿಯಲ್ ವಿಭಾಗದ ಮುಖ್ಯಸ್ಥರಿದ್ದಾರೆ. ಅಂಥವರು ಒಳಗೊಂಡಂತೆ ಭಾಳ ಜನ ನಾವು ಸೇರಿ ನಾವು ನೆಟ್ವರ್ಕ್ ಮಾಡ್ತಾ ಇದ್ದೀವಿ. ಯಾಕಂದರೆ ನಾವು ನಮ್ಮ ರಾಜ್ಯ ಇಂಥ ವಿಚಾರಗಳಲ್ಲಿ ಹಿಂದುಳಿಬಾರ್ದು ಅನ್ನೋ ದೃಷ್ಟಿಯಿಂದ. ಸೊ ಸಿದ್ಧಾರ್ಥ ಸಂಸ್ಥೆ ಜೊತೆಗೂ ಕೂಡ ಅಂಥ ಒಂದು ಕೊಲಾಬ್ರೇಷನ್ನ ಮುಂದುವರಿಸೋದಕ್ಕೆ ಡಿಜಿಟಲ್ ಮೀಡಿಯಾದಲ್ಲಿ ನಾವು ಮಾಡ್ತಿದ್ದೀವಿ. ಭರತ್ ಮಾತಾಡಿರೋದು ನಾನು ಇರಲಿಲ್ಲ ಮಾತಾಡಿದಾಗ, ಬಟ್ ನನಗೆ ಅವ್ರೇನು ಮಾತಾಡಿದ್ದಾರೆ ಅಂತ ಅರಿವಿದೆ. ಈ ಒಂದು ಸೈಂಟಿಫಿಕ್ ಸ್ಟಡಿಯನ್ನು ಸಮಾಜದೊಳಗಡೆ ಮಾಡೋಕ್ಕೇನಿದೆ ಅದಕ್ಕೆ it's A democratic process. ಎಲೆಕ್ಷನ್ನಲ್ಲಿ ಈ ಭವಿಷ್ಯ ಹೇಳುವಂಥವ್ರು ಯಾರಿದ್ದಾರೆ ಅವರು ಅದರ ಪಾವಿತ್ರತೆಯನ್ನು ಹಾಳು ಮಾಡಿಬಿಟ್ಟಿದ್ದಾರೆ. ಆದರೆ ಆ್ಯಕ್ಚುಲಿ ಸರ್ವೆ ಮಾಡೋದು ಏನಿದೆ, ಒಪಿನಿಯನ್ ಪೋಲ್ ಕಂಡಕ್ಟ್ ಮಾಡೋದೇನಿದೆ, ಇದು ತುಂಬ ಒಂದು ಎಲೆಕ್ಷನ್ನಲ್ಲಿ we could accurately ಭಾಗದ ವಿದ್ಯಾರ್ಥಿಗಳು ಮತ್ತು ಫ್ಯಾಕಲ್ಟಿ ಜೊತೆ ಸೇರೋದಾದರೆ we are ready to collaborate on all this. ಇದನ್ನು ಮುಂದಕ್ಕೂ.
ಸಿಟಿಸನ್ ಜರ್ನಲಿಸ್ಟ್ ಆಗಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತ ವಿಷಯ ಕುರಿತಾಗಿ ಈಗ ನಿನ್ನೆಯಿಂದ ಒಂದಷ್ಟು ವಿಚಾರಗಳು ನಿಮ್ಮ ಕಿವಿ ತಲುಪಿದೆ ಅಂತ ಭಾವಿಸ್ತೀನಿ. ಅದನ್ನು ನೀವು ಎಕ್ಸಿಕ್ಯೂಟ್ ಮಾಡ್ಕೋಬೋದು ನಿಮ್ಮ ಅವಶ್ಯಕತೆಗಳಿಗೆ ಅನುಗುಣವಾಗಿ. ಇದೀಗ ಅಧ್ಯಕ್ಷೀಯ ಭಾಷಣ ಮಾಡಲಿದ್ದಾರೆ ಶ್ರೀ ಸಿದ್ಧಾರ್ಥ ಮಾಧ್ಯಮ ಅಧ್ಯಯನ ಕೇಂದ್ರದ ನಿರ್ದೇಶಕರಾದ ಡಾಕ್ಟರ್ BT Muddesh sir ಅವರು.
ನಿಮ್ಮ ತಾಳ್ಮೆಯನ್ನು ನಾವು ಕೆದ್ಕೋಕ್ಕಾಗಲ್ಲ, ಏಕೆಂದರೆ ನಿರಂತರವಾಗಿ ನಾವು ಕೊರತೆಗಳನ್ನ ಕೇಳುವಂಥ ಕಿವಿಗಳು ಇವತ್ತು ಭಾಳ ಕಡಿಮೆ ಆಗ್ತಾಯಿದೆ. ಸಹಾಯ ವಿಶ್ವವಿದ್ಯಾಲಯದ ಚಂದನ್ ನನ್ನೊಂದಿಗೆ ಚರ್ಚೆ ಉದ್ದೇಶ.
ಅವರು ಕ್ಯಾಮ್ರಾ ಬೇರೆ ಒಂದು ಐತೆ ನೋಡು.
ಸೊ ಆವಾಗ ಯಾರೆಲ್ಲ ಕರೆಸ್ಬೇಕು ಅಂದಾಗ ಇವರೆಲ್ಲ ಹೆಸರುಗಳು ಬಂದು ನೋಡಿ.
ಅಷ್ಟೇ ಇರಲಿ.
ಅದಕ್ಕೆ ನಿಮ್ಗೆ ಅನಿಸ್ಬೋದು ಇಷ್ಟೆಲ್ಲ ವೇದಿಕೆಯಲ್ಲಿರ್ತಕ್ಕಂಥ ಮಾತುಗಳನ್ನು ಪ್ರಾಂಶುಪಾಲ ಕರಿಯಣ್ಣವರ ಕಾಳಜಿ, ವಿದ್ಯಾರ್ಥಿಗಳಲ್ಲಿ ಇಟ್ಟಿರುವಂಥ ಕಾಳಜಿ, ಕಳಕಳಿ, ಅದೇ ರೀತಿ ಕನ್ನಡ ಪರ ಸಾಹಿತ್ಯ ಚಟುವಟಿಕೆ ಮತ್ತು ಸಿದ್ಧಾರ್ಥ ಸಂಸ್ಥೆಯೊಂದಿಗಿನ ಸಾಹಿತ್ಯ ಡಿಗ್ರಿ ಪದವಿ ಕಾಲೇಜನ್ನು ನಾವು ಈಗ ಕೋಪ್ ಮಾಡ್ಕೊಂಡು ನಡೆಸ್ತಾ ಇರೋದ್ರಿಂದ ಪದವಿ ಕಾಲೇಜ್ ಬಿಡೋಕ್ಕಾಗಲಿಲ್ಲ. ಅವರು ಹೇಮಲತಾ ಮೇಡಮ್ ಇದ್ದಾರೆ. ಜೊತೆಗೆ ಇತ್ತೀಚೆಗೆ ನಾವು ಭಾಳ ಲೈಮ್ಲೈಟ್ ಸಾಯ ಹೆಸರಾಕಿ ಅಂತ ನಾವು ಮೇಲ್ಕ್ ಹಾಕ್ಬೇಕು ಕೆಳಗೆ ಹಾಕ್ಬೇಕು ಅನ್ನುವಂಥ ಕನ್ಫ್ಯೂಷನ್ಸ್ ನಾವು ಮಾಡ್ತಾ ಇರೋರು, ಸಹಾಯ ಹೆಸ್ರು ಯಾಕೆ ಹಾಕ್ಬೇಕು ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು. ಅದಕ್ಕೆ ಹೇಳಿದೆ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಮೂಲ, ಆನಂತರ ಬಾಕಿ ಎಲ್ಲ ಅಂತೇಳಿ ಸಹಾಯನ ಪ್ರಥಮವಾಗಿ ಕಂಡು ಅವ್ರೆ ಇದರೆಲ್ಲ ಈ ಸದ್ಯಕ್ಕೆ ಮಿಂಗಲ್ ಆದಮೇಲೆ ಗೊತ್ತಾಯಿತು ಇವೆರಡರ ಪರಿಕಲ್ಪನೆಗಳು ಒಂದೇ, ಇವೆರಡರ ದಾರಿ ಒಂದೇ ಅನ್ನುವಂಥದ್ದು ನಿನ್ನೆ ವಿವೇಕ್ ಸರ್ ಭಾಳ ಸ್ಥೂಲವಾಗಿ ಹೇಳಿದರು. ಅದೇ ರೀತಿ ಇದೊಂದು ಅದಕ್ಕೆ ನಾವು ಸಹಕಾರವನ್ನು ಹೇಳಿದ್ರು ನಿಂಗೇಗೌಡ ಸರ್, ಇಂಥವನ್ನ ಪದೇ ಪದೇ ಮಾಡಿ ಅಂತ. ಇದಕ್ಕೆ ಕಾರ್ಯಕ್ರಮ ಮಾಡೋಕ್ಕೆ ನಾವು ಯಾವತ್ತೂ ಹಿಂಜರಿದಿಲ್ಲ. ಕಳೆದ 3 ವರ್ಷದಿಂದ ಕಾರ್ಯಕ್ರಮ ಕೇಳಲ್ಲ. ಭಾಳ ಇವತ್ತು ಭಾಳ ಕ್ಯೂರಿಯಾಸಿಟಿಯಿಂದ ನಾವು 2 ಒಂದಲ್ಲ ಎರಡಲ್ಲ 15 ವರ್ಷ ಇಲ್ಲ ವಿಶ್ವೇಶ್ವರ ಭಟ್ರಿಂದ ಹಿಡಿದು ರಂಗನಾಥ ಸಿದ್ಧಾರ್ಥನಂಗಳಕ್ಕೆ ಬಿಟ್ಟಿದ್ದೀವಿ. ನಾವು ಬಳಸ್ತೀವಿ ನಮ್ಮ ವಿದ್ಯಾರ್ಥಿಗಳ ಕೈಲಿ, ಅವ್ರ ಕೈಲಿ ಈ ಕೆಲಸವನ್ನು ಮಾಡಿಸ್ತೀವಿ, ಬರ್ಸ್ತೀವಿ, ಬಲವಂತದಿಂದ ಬರ್ಸಿದ್ದೀವಿ, ಅವ್ರಿಗೆ ದಂಡ ಕೂಡ ಹಾಕಿದ್ದೀವಿ.
ಬ್ಯಾಟ್ರಿ ಖರಾಬ್.
ಅಂದರೆ ಒಂದು ಬೆನ್ನೆಲುಬಾಗಿ eedina.com ನಿಂತಿದೆ. ಅದು ಬೇಕಾದ್ರೆ ಮುಂದಿನ ದಿನಗಳಲ್ಲಿ ಅದನ್ನು ಟೀಮ್ಗೆ ನಿನ್ನೆಯಿಂದ ಮಾಡಿದಂಥ ಟೀಮ್ ನಾವು ಅವ್ರ ಬಾಗಿಲು ಹೋದರೆ ಸಿಗ್ತಿರ್ಲಿಲ್ಲ. ರಿಸೋರ್ಸ್ ಪರ್ಸನ್ ನಾವು ಸಂಭ್ರಮ ಅಂತೇಳಿ ದೊಡ್ಡ ಇವೆಂಟನ್ನು ಮಾಡ್ತೀವಿ.
ಈ ಕಡೆ
ಅರ್ಧ ಪಾಲಾದರೆ ನಮ್ಮ ವಿದ್ಯಾರ್ಥಿಗಳೇ ಹಣ ಕ್ರೋಢೀಕರಣ ಮಾಡಿ ಆ 2 ದಿನಗಳ ಅಭೂತಪೂರ್ವವಾದಂಥ ಸಂಭ್ರಮ ಅಂತ ಮಾಧ್ಯಮ ಕಾರ್ಯಕ್ರಮಗಳನ್ನು ಮಾಡ್ತೀವಿ.
ಅಲ್ಲಿ ಚಂದನ ಕೂತಾನಲ್ಲ, ಅವನ ಅಪೋಸಿಟ್ ನಿಂತ ಕಟ್ಟಿಗಿರಿ ಹುಡುಗರು ತೆಗಿ.
ಆಸಕ್ತಿ ಅಂದರೆ ಕೇಳ ಒಂದು ವಿಶ್ವನಾಥ್ ಸುವರ್ಣ ಅವರು ಖ್ಯಾತ ಛಾಯಾಚಿತ್ರಕಾರಕರು, ಅವರು 2 ದಿವಸಗಳ ಛಾಯಾಚಿತ್ರ ತರಬೇತಿಯನ್ನು ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅವ್ರು ಬರ್ತಾರೆ. ಅದಾದಮೇಲೆ ಸಮುದಾಯ ಬದುಕು ಕಮ್ಯುನಿಟಿ ಇಲ್ಲಿಯ ತುಮಕೂರು ಜಿಲ್ಲೆಯ ಸಂಪಾದಕರು ಕೋರಿಕೆಯನ್ನು ಸಲ್ಲಿಸಿದ್ದಾರೆ.
ನಾವು ಸರ್ಟಿಫಿಕೇಟ್ ಅವಲ್ಲ, ಆ ಸರ್ಟಿಫಿಕೇಟ್ ಮೊನ್ನೆ ತಂದ ಎಂತ ಸರ್ಟಿಫಿಕೇಟ್?
ಅದಲ್ಲದೆ ಸಣ್ಣ ಪತ್ರಿಕೆಗಳು ಕೋರಿಕೆಗಳನ್ನು ಸಲ್ಲಿಸಿದ್ದಾರೆ.
ಶಿಲ್ಪ ಯಾವ್ದು ಮಾಡ್ತವ.
ಅಂದರೆ ನಮಗೆ ಸೆಮಿಸ್ಟರ್ ಸಿಕ್ಕುವಂಥದ್ದು 3 ತಿಂಗಳು. 3 ತಿಂಗಳಲ್ಲಿ ಎಷ್ಟನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಪ್ರಯತ್ನಗಳನ್ನು ಮಾಡ್ತೀವಿ. ಇನ್ನು ಎರಡು ಕಾರ್ಯಗಳನ್ನು ಮಾಡ್ತೀವಿ. ಆನಂತರ ನಮ್ಮ eedina.com ಏನು ಒಪ್ಪಂದಗಳನ್ನು ಮಾಡಿಕೊಂಡು, ಅಧಿಕೃತ ಒಪ್ಪಂದಗಳನ್ನು ಮಾಡಿಕೊಂಡು ಅವ್ರ ಜೊತೆ ನಾಗರಿಕ ಪತ್ರಿಕೋದ್ಯಮಕ್ಕಿರ್ಬೋದು ಅಥವಾ ಸಮೀಕ್ಷೆಗಳಿರ್ಬೇಕು. ಅವಕ್ಕೆ ಕ್ರಮಗಳಿಗೆ ತಟ್ಟಿ ಪ್ರೋತ್ಸಾಹ ಮಾಡ್ತಾರೆ. ಅವತ್ತು ಇನ್ವಿಟೇಷನ್ ಕೊಟ್ಟು ಓಪನ್ ಮಾಡಿ ಅವ್ರು ಓದಿ ಎಲ್ಲ ಓದಿ ಒಳ್ಳೆ ಸಬ್ಜೆಕ್ಟನ್ನು ಮಾಡ್ತಾರೆ ಕೂಡ. ಅಂತ್ಯ ಘಟನೆ ನಾನು ಆಲ್ರೆಡಿ ಹೇಳಿದೆ, ನಮ್ಮ ವಿದ್ಯಾರ್ಥಿ ಸಿನಿಮಾ ತೆಗೆದಿದ್ದಾನೆ ಅಂತ ನಿಮ್ಮನ್ನ ಅಂತೇಳಿ ಅನ್ನುವಂಥ ಭಾವನೆಗಳಿದೆಯಲ್ಲ, ಆನಂದದ ಭಾವನೆಗಳನ್ನು ಹಂಚ್ಕೋತಾರಲ್ಲ, ಅದು ನಮಗೆ ಪ್ರೇರಣೆ ಆಗ್ತದೆ. ಈ ಪ್ರೇರಣೆಗೆ ಆರ್ಥಿಕ ಸಂಪನ್ಮೂಲವನ್ನು ಕೊಡ್ತೀನಿ ಅಂತೇಳಿ ನಮ್ಮ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ ಲಿಂಗೇಗೌಡ ಸರ್ ಅವರು ಹೇಳಿದರು. ಆಲ್ವೇಸ್ ಅವ್ರು ಹೋದಾಗೆಲ್ಲ ಇದೇ ಹೇಳೋದು, ಕ್ರಿಯೇಟಿವ್ ಮಲೇಷ್ಯಾದ ವಿದೇಶಿ ಒಂದು ಸಂಸ್ಥೆಯೊಂದಿಗೆ ಮಾಡಿ ಅಂತ. 2 ಸಾರಿ ಅವ್ರ ಜೊತೆ ಫೋನ್ ಮೂಲಕ ದೂರವಾಣಿ ಸಂಪರ್ಕಗಳನ್ನು ಮಾಡಿದ್ದೀನಿ. ಅವರು ಬರ್ತೀನಿ ಅಂತ ಸದ್ಯದಲ್ಲೇ. ಮತ್ತು ಅನಿಲ್ ಮತ್ತು ಚಂದನ್ ವಿಶೇಷವಾಗಿ ಬಂದು ನಮ್ಮೊಂದಿಗೆ ಮಾಡಿದ್ರು. ಇನ್ನೊಂದು ಮಾತನ್ನು ಹೇಳಿ ನಾನು ಮುಗಿಸ್ತೇನೆ. ಯಾವುದೇ ಸಂಪನ್ಮೂಲ ವ್ಯಕ್ತಿಗಳು ಬಂದಾಗ ಅದರಲ್ಲೂ ಸರ್ಕಾರ ಬಯಸ್ದೇನೆ ಬರ್ತಾರೆ ನಮಗೆ ಹೋದರೆ ನಮಗೆ ಬಯಸ್ದೇನೆ ಬರ್ತಾರೆ ನಮಗೆ. ಗೌರವಧನ ತಗೋ ಸಂಪನ್ಮೂಲವನ್ನು ಕಡ್ತಾ ಏನು ಹೊರೆಯನ್ನು ಕಡಿಮೆ ಮಾಡ್ಕೊಂಡು ಇನ್ನೊಂದಷ್ಟು ಅವಕಾಶ ವಿದ್ಯಾರ್ಥಿಗಳನ್ನು ಯಾವುದೇ ಸಂದರ್ಭದಲ್ಲಿ ಕೆಲಸಕ್ಕೆ ಕಳಿಸಿ ತರಬೇತಿಯನ್ನು ಕೊಡ್ತೀವಿ ಅಂತ. ಉಚಿತ ತರಬೇತಿಯನ್ನು ಯಾವುದೇ ಮಾಧ್ಯಮ ಸಂಸ್ಥೆಗಳು ನಡೆಸೋದಿಲ್ಲ. ಅವರು ನಮ್ಮ ಸಂಸ್ಥೆ ಕರ್ಕೊಂಬನ್ನಿ, ತರಬೇತಿ ಕೊಡಿ, ಇದು ದಾರಿಗೆ ಒಂದು ಅರಿವು ಮಾಡಿಕೊಡ್ತಾರೆ. ನಾವು ಯಾವುದಾಗಲೇ ಹೇಳ್ತೀರ ಭವಿಷ್ಯ ಇದೆಯಾ, ಪತ್ರಿಕೋದ್ಯಮ ಮಾಡ್ಬೋದಾ ಅಂತ ಇದೆ ಅನ್ನೋದಕ್ಕೆ eedina.comನ ಎಲ್ಲ ಹಿರಿಯ ಪತ್ರಕರ್ತರು ಕೊಟ್ಟಂಥ ಆಶಯದ ನುಡಿ ಎಲ್ಲರಿಗೂ. ನನ್ನ.
ಡಾಕ್ಟರ್ BT Muddesh sir ಅವರಿಗೆ ಕಾರ್ಯಾಗಾರದಲ್ಲಿ ಭಾಗವಹಿಸಿ ವರ್ಕ್ ಮಾಡ್ತಾ ಇದ್ದಾರೆ.
ರಾಹುಲ
ಹಾಗೆಯೇ ನಂದನ್ ಅವರು,
ಆ ಕಡೆ ಊರು
ಇವರು ವಿದ್ಯಾರ್ಥಿ, ಹಾಗೆಯೇ eedina.com ಅಲ್ಲಿ ಸಿಟಿಸನ್ ಜರ್ನಲಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ.
ಯಾವ ಬರ್ತದೆ ಎಲ್ಲ.
Harshita BA third BA SSF second BA ವಿದ್ಯಾರ್ಥಿ ಪ್ರದೀಪ್ ಕುಮಾರ್ ವಿದ್ಯಾರ್ಥಿ.
ಹೋಗು ಪ್ರದೀಪ,
ರಿಜಿಸ್ಟರ್ ಮೇಲ್ ಐಡಿಗೆ ಸರ್ಟಿಫಿಕೇಟ್ ಬರುತ್ತೆ.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ.
ನಿನ್ನೆಯಿಂದ ನೀವು ಕಾರ್ಯಾಗಾರದಲ್ಲಿ ಒಂದಷ್ಟು ವಿಷಯಗಳನ್ನ ಕಲ್ತಿರ್ತೀರಿ.
ಎಂಥ ದುರಾದೃಷ್ಟ ನೋಡ. ನೀವು ತಗೋಬೇಕಾದ್ರೆ ಮೆಮ್ರಿ ಕಾರ್ಡ್ ಬರಲಿಲ್ಲ, ಇವಾಗ ಮೆಮ್ರಿ ಕಾರ್ಡ್ ಬಂತು.
ಇದು ನಿಮ್ಮ ಭವಿಷ್ಯದ ಹಾದಿಗೆ ಒಂದು ಮಾರ್ಗದರ್ಶನ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಮಾರ್ಗದರ್ಶನ ಹೆಸರಲ್ಲೇ ಇದೆ, ಮಾರ್ಗವನ್ನ ದರ್ಶನ ಮಾಡಿಸೋದು ಅಂತ ಅಷ್ಟೇ.
ಲೈವಲ್ಲಿ ಐತೆ ನೋಡು, ನೀ ಲೈವಲ್ಲಿ ನೋಡು,
ಮಾರ್ಗದರ್ಶಕರ ಕೆಲಸವೂ ಅಷ್ಟೇ, ಮುಂದೆ ಇರುವ ದಾರಿಯನ್ನ ನಿಮ್ಗೆ ದರ್ಶನ ಮಾಡಿಸೋದು.
ಲೈವಲ್ಲಿ ಯೂಟ್ಯೂಬಲ್ಲಿ ಐತೆ.
ಆ ದಾರಿಯಲ್ಲಿ ಸಾಗಬೇಕಾದ ಕೆಲಸ ನಿಮ್ಮದೇ. ಅಲ್ಟಿಮೇಟ್ ಆಗಿ ನೀವೇ ಇದೀನಿ. ದಯವಿಟ್ಟು ಯಾರಾದ್ರೂ ಒಂದಿಬ್ರು ವಿದ್ಯಾರ್ಥಿಗಳು ನಿಮ್ಮ ಒಪಿನಿಯನ್ನ ಶೇರ್ ಮಾಡ್ಕೋಬೇಕು. ಡಿಗ್ರಿ ವಿದ್ಯಾರ್ಥಿಗಳಾಗಿದ್ರೂ ಪರವಾಗಿಲ್ಲ, ಸೆಕೆಂಡ್ ಇಯರ್ ನಮ್ಮ ಮಾಧ್ಯಮ ಅಧ್ಯಯನ ಕೇಂದ್ರದ ವಿದ್ಯಾರ್ಥಿನಿಗಳಾದ್ರೂ ಪರವಾಗಿಲ್ಲ, ಯಾರಾದ್ರೂ ಆಯ್ತು ಬನ್ನಿ.
ಹ್ಞೂ, ಹೋರಿ ಸರ್ಟಿಫಿಕೇಟ್ ತೊಂದ್ರಿ
ಹೆಸರು, ಯಾವ ಕಾಲೇಜು, ಯಾವ ವರ್ಷದಲ್ಲಿ ಓದ್ತಾ ಇದ್ದೀರಾ ಹೇಳ್ಬಿಟ್ಟು ನಿಮ್ಮ ಒಪಿನಿಯನ್ ಹೇಳಿ.
ತಗೋ.
ನನ್ನ ಪ್ರಶ್ನೆನ ಕೇಳಿದ್ದೆ. ನಾನು ಪತ್ರಿಕೋದ್ಯಮ ಓದಲೇಬೇಕು. ನಾನು ಮೊದಲಿಂದ ಪತ್ರಿಕೋದ್ಯಮದಲ್ಲಿ 3 ವರ್ಷದಿಂದ ಇದ್ದೀನಿ.
ಆಯ್ತಾ?
ಬಟ್ ಇಲ್ಲಿ ಹೋದ್ಮೇಲೆ ಇನ್ನೂ ಓದಬೇಕು, ಇನ್ನೂ ಓದಬೇಕು ಅಂತ ಆಸಕ್ತಿ ಬಂದಿದೆ.
ಸಾಕಷ್ಟು ಸರ್ ಭಾಷಣ ಮುಗಿದ್ಮೇಲೆ.
eedina.com ಅವ್ರಿಗೆ ಮತ್ತು ಸಿದ್ಧಾರ್ಥ ಎಲ್ಲ ಏನು ಕಾರ್ಯಕ್ರಮ.
ಆಯೋಜನೆ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ನನಗೆ ಉಪಯುಕ್ತ ಆಗಿದೆ. Thanks ಎಲ್ಲ ಕೇಳಿ.
ಫಸ್ಟ್ ಇಯರ್ ವಿದ್ಯಾರ್ಥಿನಿ, ಶ್ರೀ ಸಿದ್ಧಾರ್ಥ ಮಾಧ್ಯಮ ಅಧ್ಯಯನ.
ಮತ್ತು ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೀರ್ತನ. ನಾನು ಪ್ರಥಮ ವರ್ಷದ MA ಸಮೂಹ ಸಂವಹನ ವಿದ್ಯಾರ್ಥಿನಿ. ನಿನ್ನೆಯಿಂದ ನಡೀತಿರುವಂತಹ ಕಾರ್ಯಾಗಾರದಲ್ಲಿ ನಮಗೆ ಹಲವಾರು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಮೀಡಿಯಾಸಲ್ಲಿ ಹೇಗೆ ನಾವು ಫೇಸ್ ಮಾಡಬೇಕು, ಅದರಿಂದ ಆಗುವಂಥ ತೊಂದರೆಗಳು, ಅದರಿಂದ ಆಗುವಂಥ ಅನುಕೂಲಗಳು, ಮತ್ತು ಫ್ಯಾಕ್ಟ್ ಚೆಕ್, ಯಾವುದು ನಿಜ ಯಾವುದು ಸುಳ್ಳು, ಅವನ್ನೆಲ್ಲ ಹೇಗೆ ಕಂಡುಹಿಡಿಯೋದು, ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ತುಂಬ ಧನ್ಯವಾದಗಳು. ಇದರಿಂದ ನಮಗೆ ತುಂಬ ಸಹಾಯ ಆಗಿದೆ. ಮತ್ತು
ಇದೀಗ ವೇದಿಕೆ ಮುಂಭಾಗದಲ್ಲಿರೋರು ಮತ್ತು ವೇದಿಕೆ ಮೇಲಿರೋರನ್ನ ವಂದಿಸಲಿದ್ದಾರೆ. ಬನ್ನಿ ಪ್ರತಿಭಾ.